ಗೆಳೆಯರೇ, ಇವತ್ತು ನಾವು ಚೋಳಮಂಡಲಂ ಫೈನಾನ್ಸ್ನವರ ಚೋಲಾ ಒನ್ ಆ್ಯಪ್ನ ಯಾವ ರೀತಿ ಆಕ್ಟಿವೇಟ್ ಮಾಡ್ಕೋಬೇಕು ಮತ್ತು ಅಲ್ಲಿ ಲೋನ್ ಸ್ಟೇಟಸ್ನ ಯಾವ ರೀತಿ ಚೆಕ್ ಮಾಡೋದು ಅಂತ ಹೇಳ್ತೀನಿ. ಪರ್ಸನಲ್ ಲೋನ್ ಇರ್ಬೋದು, ಬಿಸ್ನೆಸ್ ಲೋನು, ಕಾರ್ ಲೋನು, ಯಾವುದೇ ಲೋನನ್ನು ತೊಗೊಂಡಿದ್ರೆ ಈ ಒಂದು ಆ್ಯಪ್ನಲ್ಲಿ ನಾವು ಚೆಕ್ ಮಾಡ್ಕೋಬೋದು. ಇಲ್ಲಿ ಚೋಲಾ ಒನ್ ಆ್ಯಪ್ನ ಈ ರೀತಿ ಓಪನ್ ಮಾಡ್ಕೋತೀನಿ. ಏನೇನು ಡೀಟೇಲ್ಸ್ ಹಾಕಬೇಕು, ಯಾವ ರೀತಿ ಇರುತ್ತೆ ಅಂತ ಹೇಳ್ತೀನಿ. ಮೊದಲು ಈ ರೀತಿ ಪರ್ಮಿಷನ್ಸ್ಗಳಿಗೆ ಅಲೌ ಮಾಡ್ಕೊಳ್ಳಿ. ಮಾಡಿದ ನಂತರದಲ್ಲಿ ಇಲ್ಲಿ ನೋಡಿ, ಆ್ಯಪ್ನ ಓಪನ್ ಮಾಡ್ತೀನಿ. ಇಲ್ಲಿ ಲ್ಯಾಂಗ್ವೇಜ್ನ ಇಂಗ್ಲೀಷ್ ಅಂತ ಸೆಲೆಕ್ಟ್ ಮಾಡಿ ಅಪ್ಲೈ ಮಾಡೋಣ. ನಂತರದಲ್ಲಿ ಇಲ್ಲಿ ಫೋನ್ ನಂಬರ್ನ ಹಾಕಬೇಕಾಗುತ್ತೆ ಮೊದಲು. ಹಾಕಿ ಇಲ್ಲಿ ಗೆಟ್ OTP ಅನ್ನುವಂಥ ಆಪ್ಷನ್ ಇದೆ, ಅಲ್ಲಿ ಕ್ಲಿಕ್ ಮಾಡ್ಕೊಳ್ಳಿ. ಮಾಡಿದ ನಂತರದಲ್ಲಿ OTP automatic ಆಗಿ ತಗೊಂಡಿದೆ ಸ್ನೇಹಿತರೆ. ವೆರಿಫೈ ಅಂತ ಮತ್ತೆ ಕ್ಲಿಕ್ ಮಾಡ್ಕೊಳ್ಳೋಣ. ಮಾಡಿದ ತಕ್ಷಣದಲ್ಲಿ ಇಲ್ಲಿ ಕೆಲವೊಂದಿಷ್ಟು conditions, agree and conditions ಅಂತ ಬರ್ತಾ ಇದೆ. ಇಲ್ಲಿ ಈ ರೀತಿ ಎಲ್ಲ ಪರ್ಮಿಷನ್ಸ್ಗಳಿಗೆ ಅಲೌ ಮಾಡ್ಕೊಳ್ಳಿ. ಒಂದ್ಸಾರಿ ಲೊಕೇಶನ್ನು, ನಮ್ಮ ಒಂದು SMS permission, ಹಿಂಗೆಲ್ಲ ಕೆಲವೊಂದಿಷ್ಟು ಪರ್ಮಿಷನ್ಸ್ಗಳನ್ನ ಕೇಳುತ್ತೆ. ಅಲೌ ಮಾಡಿದ ನಂತರದಲ್ಲಿ ಈ ರೀತಿ ಓಪನ್ ಆಗುತ್ತೆ. ಇದನ್ನ ಕ್ಲೋಸ್ ಮಾಡ್ಕೊಳ್ಳೋಣ. ಇಲ್ಲಿ ಮೇಲ್ಗಡೆ ಈ ರೀತಿ ಕ್ಲೋಸ್ ಬಟನ್ ಮೇಲೆ ಕ್ಲಿಕ್ ಮಾಡಿ ಕ್ಲೋಸ್ ಮಾಡಿದ ನಂತರದಲ್ಲಿ ನೋಡ್ಬೋದು, ಆ್ಯಪ್ ಅನ್ನೋದು ಓಪನ್ ಆಗಿದೆ. ಇಲ್ಲಿ ಮೇಲ್ಗಡೆ ನಮ್ಮ ಒಂದು ಲೋನ್ ಸ್ಟೇಟಸ್ ತೋರಿಸ್ತಾ ಇದೆ, ಕೆಳಗಡೆ ಲೋನ್ಸ್ ಅಂತ ಇದೆ ಸ್ನೇಹಿತರೆ. ಅಲ್ಲೂ ಕೂಡ ಕ್ಲಿಕ್ ಮಾಡಿ ನೀವು ನಿಮ್ಮ ಒಂದು ಲೋನ್ನ ಯಾವ ರೀತಿ ಸ್ಟೇಟಸ್ ಏನಿದೆ, ಕಂಡೀಷನ್ ಅನ್ನೋದನ್ನ ಚೆಕ್ ಮಾಡಬಹುದು. ಇಲ್ಲಿ ನೋಡಿ, ಈ ರೀತಿ ಬರ್ತಾ ಇದೆ. ಕಾರ್ ಲೋನ್ ಇದು. ಇದರಲ್ಲಿ ಎಷ್ಟು EMI ಬಾಕಿ ಇದೆ, ನಾವು ಎಷ್ಟು ಕಟ್ಟಬೇಕು, ಎಷ್ಟು ರಿಮೈನಿಂಗ್, ಎಷ್ಟು EMI ಇದೆ, ಓವರ್ ಡ್ಯೂ ಏನಾದರೂ ಆಗಿದ್ರೆ ಎಷ್ಟು ಓವರ್ ಡ್ಯೂ ಇದೆ, ಅದೆಲ್ಲ ತೋರಿಸುತ್ತೆ. ಇಲ್ಲಿಂದನೇ ನಾವು ಆನ್ಲೈನ್ ಪೇಮೆಂಟ್ ಕೂಡ ಮಾಡ್ಕೋಬೋದು. ಓವರ್ ಡ್ಯೂ ಎಲ್ಲ ಆಗಿದ್ರೆ ಅವುಗಳನ್ನ ಇಲ್ಲಿಂದನೇ ಪೇ ಕೂಡ ಮಾಡ್ಕೋಬೋದು. ಈ ರೀತಿ ನಾವು ಚೋಲಾ ಒನ್ ಆ್ಯಪ್ನ ಇನ್ಸ್ಟಾಲ್ ಮಾಡ್ಕೋಬೋದು.